ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Tiger reserves 2025 2025ರ ಭಾರತದ ಪ್ರಮುಖ ಹುಲಿ ಅಭಯಾರಣ್ಯಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಇದು ಸೆಕೆಂಡ್ ಪಾರ್ಟ್ ವಿಡಿಯೋ, ಮೊದಲ ಪಾರ್ಟ್ ವಿಡಿಯೋ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ನಮದಪ Tiger reserve ಯಾವ ರಾಜ್ಯದಲ್ಲಿದೆ? ನಮದಪ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶ. ಇಲ್ಲೊಂದು ಪ್ರಮುಖ ಅಂಶ ಇದೆ, ಭಾರತದ ಹುಲಿಗಳಿಗೆ ಸಂಬಂಧಪಟ್ಟಂಗೆ ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತೇಳಿ ಯಾರನ್ನ ಕರೀತಾರೆ ಅಂತೇಳಿ, ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತೇಳಿ ಯಾರನ್ನ ಕರೀತಾರೆ ಕೇಳಿದ್ರೆ, ಸೊ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಕೈಲಾಶ್ ಸಂಕಲ. ಕೈಲಾಶ್ ಸಂಕಲ ಇವರನ್ನ ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತೇಳಿ ಕರೀತಾರೆ. ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ತೆಲಂಗಾಣದ ಅಮರಾಬಾದ್ Tiger reserve ಇದು ಯಾವುದರ ಒಂದು ಭಾಗವಾಗಿತ್ತು, ಈಗ ಪ್ರತ್ಯೇಕ Tiger reserve ಆಗಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ನಾಗಾರ್ಜುನ ಸಾಗರ ಶ್ರೀಶೈಲಂ Tiger reserve ಇದರ ಭಾಗವಾಗಿತ್ತು. ಪ್ರೆಸೆಂಟ್ಲಿ ಇದು ಅಮರಾಬಾದ್ Tiger reserve ಅಂತೇಳಿ ಪ್ರತ್ಯೇಕವಾಗಿ ಒಂದು ಇದಾಗಿದೆ. ಕೆಳಗಿನ ಯಾವ ನ್ಯಾಷನಲ್ ಪಾರ್ಕ್ ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ನ ಭಾಗವಾಗಿದೆ? ಸರಿಯಾದ ಉತ್ತರ ಬಂಡೀಪುರ Tiger reserve ಇದೆಯಲ್ಲ, ಬಂಡೀಪುರ, ಕರ್ನಾಟಕದ ಬಂಡೀಪುರ Tiger reserve ಇದು ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ನ ಒಂದು ಭಾಗವಾಗಿದೆ. ಸ್ನೇಹಿತರೆ, ಪ್ರಪಂಚದಾದ್ಯಂತ ಒಂದು ಸಂಸ್ಥೆ ಹುಟ್ಕೊಂಡಿದೆ, ಏನು ಕೇಳಿದ್ರೆ IBCA ಅಂತೇಳಿ ನೋಟ್ ಮಾಡ್ಕೊಳ್ಳಿ. IBCA ಅಂತೇಳಿ ಒಂದು ಸಂಸ್ಥೆ. ಏನಿದು IBCA ಅಂತ ಕೇಳಿದ್ರೆ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಿಯನ್ಸ್ ಅಂತೇಳಿ. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಕೇಳ್ತಾರೆ. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಥವಾ IBCA ಇದರ ಸದಸ್ಯ ರಾಷ್ಟ್ರಗಳು ಯಾವುದು ಅಂತೇಳಿ. ಸೊ ಭಾರತ, ನಿಕರ್ಕಾಗುವ, ಎಸ್ವೆತಿನಿ ಮತ್ತು ಸೊಮಾಲಿಯಾ ಇವು ಪ್ರಮುಖವಾದಂತಹ IBCAನ ಸದಸ್ಯ ರಾಷ್ಟ್ರಗಳು. ಡಂಪಾ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಡಂಪಾ Tiger reserve ಇರೋದು ಮಿಜೋರಾಂನಲ್ಲಿ. Option A is the right answer. Option A is the right answer. Pench tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಎ ಮತ್ತು ಬಿ ಎರಡು, ಅಂದರೆ ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ ಎರಡೂ ಕಡೆ ಇದೆ. ಮಧ್ಯಪ್ರದೇಶದಲ್ಲಿ ಹೆಚ್ಚು ಭಾಗ ಇದೆ, ಮಧ್ಯಪ್ರದೇಶದಲ್ಲಿ 90% ಇದ್ದರೆ 10% ಅಷ್ಟು ಮಹಾರಾಷ್ಟ್ರದಲ್ಲಿದೆ. ಹಾಗಾಗಿ ಇದನ್ನು ಮಧ್ಯಪ್ರದೇಶದ Tiger reserve ಅಂತಲೇ ಕನ್ಸಿಡರ್ ಮಾಡಲಾಗುತ್ತೆ. ಬಕ್ಸಾ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಪಶ್ಚಿಮ ಬಂಗಾಳದಲ್ಲಿ ಇರುವಂಥದ್ದು ಬಕ್ಸಾ Tiger reserve.
ಕೆಳಗಿನ ಯಾವುದು ನ್ಯಾಷನಲ್ ಪಾರ್ಕ್, Tiger reserve ಮತ್ತು ಬಯೋಸ್ಫಿಯರ್ ಎಲ್ಲವೂ ಕೂಡ ಆಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಸುಂದರಬನ ಡೆಲ್ಟಾ ಕ್ಷೇತ್ರ ಇದೆಯಲ್ಲ, ಸುಂದರ್ಬನ ಡೆಲ್ಟಾ ಕ್ಷೇತ್ರ ಇದು ಒಂದು ನ್ಯಾಷನಲ್ ಪಾರ್ಕ್ ಹೌದು, Tiger reserve ಹೌದು ಮತ್ತು ಬಯೋಸ್ಫಿಯರ್ ಕೂಡ ಹೌದು. ಇದು ಎಲ್ಲಿದೆ ಕೇಳಿದ್ರೆ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತೆ. ಈ ಸುಂದರ್ಬನ ಡೆಲ್ಟಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಸುಂದರಿ ಎನ್ನುವಂಥ ಮರಗಳು ಇರುವ ಕಾರಣಕ್ಕೋಸ್ಕರ ಈ ಒಂದು ಹೆಸರಿನಿಂದ ಕರೆಯಲಾಗುತ್ತೆ, ಸುಂದರ್ಬನ್ಸ್ ಅಂತೇಳಿ ಕರೆಯಲಾಗುತ್ತೆ. ಈ ಕೆಳಗಿನ ಯಾವ ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಹುಲಿ ದಿವಸವನ್ನು ಆಚರಿಸಲು ನಿರ್ಧರಿಸಲಾಯಿತು? ಸರಿ ಉತ್ತರ ಆಪ್ಷನ್ ಸಿ ಸೆಂಟ್ ಪೀಟರ್ಸ್ಬರ್ಗ್ ಸಮ್ಮೇಳನ. ಸೆಂಟ್ ಪೀಟರ್ಸ್ಬರ್ಗ್ ಸಮ್ಮೇಳನದಲ್ಲಿ ಇಂಟರ್ನ್ಯಾಷನಲ್ ಟೈಗರ್ ಡೇಯನ್ನು ಆಚರಣೆ ಮಾಡೋದಕ್ಕೆ ನಿರ್ಧಾರ ಮಾಡಲಾಯಿತು. ಹಾಗಾದರೆ ಈ ಇಂಟರ್ನ್ಯಾಷನಲ್ ಪೀಟರ್ಸ್ಬರ್ಗ್ ಸಮ್ಮೇಳನ ಯಾವಾಗ ಆಚರಣೆ ಮಾಡ್ತು, ಯಾವಾಗ ಸಮ್ಮೇಳನ ಆಯಿತು ಕೇಳಿದ್ರೆ 2010 ಅಲ್ಲಿ. ದುಧ್ವಾ Tiger reserve ಯಾವ ರಾಜ್ಯದಲ್ಲಿದೆ? ಸರಿ ಉತ್ತರ ಉತ್ತರ ಪ್ರದೇಶದಲ್ಲಿರುವಂಥದ್ದು. Option D is the right answer. Kalakad Mundanthurai tiger reserve ಯಾವ ರಾಜ್ಯದಲ್ಲಿದೆ? ಕಾಲಕಾಡ್ ಮುದಂತರೈ ಹೆಸರು ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಸರಿಯಾದ ಉತ್ತರ ಇದಕ್ಕೆ ತಮಿಳುನಾಡು, ತಮಿಳುನಾಡು ರಾಜ್ಯದಲ್ಲಿ ಇರುವಂಥದ್ದು. ವಾಲ್ಮೀಕಿ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಬಿಹಾರ ರಾಜ್ಯದಲ್ಲಿರುವಂಥದ್ದು. Option C is the right answer, Valmiki tiger reserve. Indira Priyadarshini Pench tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮಧ್ಯಪ್ರದೇಶದಲ್ಲಿದೆ. ಸೊ ಮಧ್ಯಪ್ರದೇಶ ಬಹಳ ಪ್ರಮುಖವಾದಂತಹ ಹುಲಿಗಳು ಇರುವಂತಹ ಒಂದು ರಾಜ್ಯವಾಗುತ್ತೆ. ಮಧ್ಯಪ್ರದೇಶದಲ್ಲಿ ಸಾಮಾನ್ಯವಾಗಿ ಒಂದು ವಿಶೇಷತೆ ಇದೆ ಅಂತ ಕೇಳಿದ್ರೆ ಮಧ್ಯಪ್ರದೇಶದ ಪನ್ನಾ Tiger reserve ಏನಿದೆಯಲ್ಲ, ಪನ್ನಾ ಟೈಗರ್ ರಿಸರ್ವ್ಗೆ ಯುನೆಸ್ಕೋನ ಬಯೋಸ್ಫಿಯರ್ ಪಟ್ಟಿಯಲ್ಲಿ ಸ್ಥಾನ ಸಿಕ್ಕಿದೆ. ಬಯೋಸ್ಫಿಯರ್ ಪಟ್ಟಿಯಲ್ಲಿ ಸ್ಥಾನ ಸಿಕ್ಕಿದೆ ಮಧ್ಯಪ್ರದೇಶದ ಪನ್ನಾ ಟೈಗರ್ ರಿಸರ್ವ್ಗೆ. ಭಾರತದ ಕೆಳಗಿನ ಯಾವ ರಾಜ್ಯವನ್ನು ಟೈಗರ್ ಸ್ಟೇಟ್ ಅಂತ ಕರೀತಾರೆ? ಆಗಲೇ ಹೇಳಿದಾಗೆ ಮಧ್ಯಪ್ರದೇಶವನ್ನು ಭಾರತದ ಟೈಗರ್ ಸ್ಟೇಟ್ ಅಂತ ಕರೀತಾರೆ. ಅತಿ ಹೆಚ್ಚು ಹುಲಿಗಳಿರುವಂಥ ರಾಜ್ಯ ಇದು. ಬಂದ ವ್ಯಾಘ್ರ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕೂಡ ಮಧ್ಯಪ್ರದೇಶದಲ್ಲೇ ಇರುವಂಥದ್ದು. ಪನ್ನಾ Tiger reserve ಯಾವ ರಾಜ್ಯದಲ್ಲಿದೆ? ಆಗಲೇ ಹೇಳಿದಾಗೆ ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಸೊ ಪನ್ನಾ ಟೈಗರ್ ರಿಸರ್ವ್ಗೆ ಯುನೆಸ್ಕೋನ ಬಯೋಸ್ಫಿಯರ್ ಸ್ಥಾನಮಾನ ಕೂಡ ಸಿಕ್ಕಿದೆ. ಡಂಪಾ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಿಜೋರಾಂ ರಾಜ್ಯದಲ್ಲಿ ಇರುವಂಥದ್ದು. ಭದ್ರಾ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಕರ್ನಾಟಕದಲ್ಲಿ ಇರುವಂಥದ್ದು. ಕರ್ನಾಟಕದ ಇನ್ನಿತರ ಪ್ರಮುಖ ಟೈಗರ್ ರಿಸರ್ವ್ಗಳನ್ನು ನೋಡೋದಾದ್ರೆ Bhadra tiger reserve, Bandipur tiger reserve, ನಂತರ ಕಾಳಿ Tiger reserve, ನಂತರ ನಾಗರಹೊಳೆ Tiger reserve, ನಂತರ ಬಿಳಿಗಿರಿ ರಂಗನಾಥ ಸ್ವಾಮಿ Tiger reserve ಮತ್ತು ಭದ್ರಾ Tiger reserve. ಒಟ್ಟು ಪ್ರಮುಖವಾದ 5 ಟೈಗರ್ ರಿಸರ್ವ್ ಅನ್ನು ಕರ್ನಾಟಕದಲ್ಲಿ ನೋಡ್ತೀವಿ. ಪಕ್ಕೆ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಅರುಣಾಚಲ್ ಪ್ರದೇಶದಲ್ಲಿ ಇರುವಂಥದ್ದು. ಅರುಣಾಚಲ್ ಪ್ರದೇಶದಲ್ಲಿ ಪಕ್ಕೆ Tiger reserve ಇದೆ. ಅದರ ಜೊತೆಗೆ ಅರುಣಾಚಲ್ ಪ್ರದೇಶದಲ್ಲಿ ಕಾಮಲಂಗ ಮತ್ತು ನಮದಪ, ಕಾಮಲಂಗ ಮತ್ತು ನಮದಪ ಎನ್ನುವಂತಹ ಟೈಗರ್ ರಿಸರ್ವ್ಗಳು ಕೂಡ ಅರುಣಾಚಲ್ ಪ್ರದೇಶದಲ್ಲಿ ಇರುವಂಥದ್ದು. ನಾಮೇರಿ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಅಸ್ಸಾಂನಲ್ಲಿ ಇರುವಂಥದ್ದು. Option D is the right answer. ಅಸ್ಸಾಂನಲ್ಲಿ ಪ್ರಮುಖವಾಗಿ Manas tiger reserve, Nameri tiger reserve, Auranga tiger reserve ಮತ್ತು ಕಾಜಿರಂಗ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಒಂಟಿ ಕೊಂಬಿನ ಗೇಂಡಕ್ಕೆ ಹೆಸರುವಾಸಿಯಾದಂಥ ಕಾಜಿರಂಗ Tiger reserve. ಇವು ಬಹಳ ಪ್ರಮುಖವಾದ ಟೈಗರ್ ರಿಸರ್ವ್ಗಳಾಗಿದ್ದಾವೆ. ಸಾತ್ಪುರ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಅಣ್ಣಾಮಲೈ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ತಮಿಳುನಾಡಲ್ಲಿ ಇರುವಂಥದ್ದು. Option D is the right answer. ಇನ್ನು ತಮಿಳುನಾಡಲ್ಲಿ ಪ್ರಮುಖವಾಗಿ ಸತ್ಯಮಂಗಲ ಎನ್ನುವಂಥ Tiger reserve ಕೂಡ ಇದೆ. ಸತ್ಯಮಂಗಲ Tiger reserve ಕೂಡ ತಮಿಳುನಾಡಲ್ಲೇ ಇರುವಂಥದ್ದು. ಉದಾಂತಿ ಸೀತಾನದಿ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಛತ್ತೀಸ್ಗಢದಲ್ಲಿ ಇರುವಂಥದ್ದು. ಛತ್ತೀಸ್ಗಢವನ್ನು ನೋಡ್ತಾ ಹೋದರೆ ಉದಾಂತಿ ಸೀತಾನದಿಯ ಜೊತೆ ಜೊತೆಗೆ ಛತ್ತೀಸ್ಗಢದಲ್ಲಿ ಅಚವ ಕಮಾರ ಎನ್ನುವಂಥ Tiger reserve, ಇಂದ್ರಾವತಿ ಮತ್ತು ಗುರು ಘಾಸಿದಾಸ್ ಎನ್ನುವಂತಹ ಟೈಗರ್ ರಿಸರ್ವ್ಗಳು ಕೂಡ ಛತ್ತೀಸ್ಗಢದಲ್ಲೇ ಕಂಡುಬರ್ತವೆ. ಸತ್ಕೋಸಿಯಾ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒಡಿಸ್ಸಾ ರಾಜ್ಯದಲ್ಲಿರುವಂಥದ್ದು. Option D is the right answer. Kaziranga tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಅಸ್ಸಾಂನಲ್ಲಿ ಇರುವಂಥದ್ದು. ಅಸ್ಸಾಂನ ಇನ್ನೊಂದು ಪ್ರಮುಖ tiger reserve Auranga. Achanakmar tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಛತ್ತೀಸ್ಗಢದಲ್ಲಿ ಇರುವಂಥದ್ದು. ಕಾಳಿ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕರ್ನಾಟಕದಲ್ಲಿರುವಂಥದ್ದು. ಕರ್ನಾಟಕದಲ್ಲಿ ಇದಕ್ಕೆ ಇನ್ನೊಂದು ಹೆಸರಿದೆ, ಏನು ಕೇಳಿದ್ರೆ ದಾಂಡೇಲಿ Tiger reserve. ದಾಂಡೇಲಿ ಅಥವಾ ಕಾಳಿ Tiger reserve ಅಂತ ಕೂಡ ಕರೀತಾರೆ.
ಸಂಜಯ ದುಬ್ರಿ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಮಧುಮಲೈ Tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ತಮಿಳುನಾಡಿನಲ್ಲಿ ಇರುವಂಥದ್ದು Mudumalai tiger reserve. Sahyadri tiger reserve ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಹಾರಾಷ್ಟ್ರದಲ್ಲಿ ಇರುವಂಥದ್ದು. ಮಹಾರಾಷ್ಟ್ರದಲ್ಲಿ ಪ್ರಮುಖವಾಗಿ ಸಹ್ಯಾದ್ರಿ Tiger reserve ಜೊತೆಗೆ ಬೋರಾ Tiger reserve ಹಾಗೆಯೇ ಮೇಲಘಾಟ್ Tiger reserve ಕೂಡ ಇರುವಂಥದ್ದು. ಬಿಳಿಗಿರಿ ರಂಗನಾಥ ಸ್ವಾಮಿ Tiger reserve ಯಾವ ರಾಜ್ಯದಲ್ಲಿದೆ? ಕರ್ನಾಟಕದಲ್ಲಿ ಇರುವಂಥದ್ದು. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಕವಲಾ Tiger reserve ಯಾವ ರಾಜ್ಯದಲ್ಲಿದೆ? ಆಪ್ಷನ್ಸ್ ಈ ರೀತಿ ಇದೆ: ಮೇಘಾಲಯ, ಕರ್ನಾಟಕ, ಮಧ್ಯಪ್ರದೇಶ್, ತೆಲಂಗಾಣ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.